ಎಷ್ಟೊತ್ತಿಗೆ ಬಂದ್ರೆ? 6:30ಗೆ. ಬನ್ನಿ, ಆ ಕಡೆ ಬಳಸ್ಕೊಂಡು ಬನ್ನಿ, ಸಿಗ್ತೀನಿ. ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕುಳಗೆರೆ ಗ್ರಾಮಸ್ಥರು ನೋಡಿ, ಮಾದಪ್ಪನ ಸನ್ನಿಧಿಗೆ ಅದ್ಭುತವಾಗಿ ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಯಾರೆಲ್ಲ ನಮ್ಮ ಚಂದಾದಾರರಿದ್ದೀರಿ, ದಯವಿಟ್ಟು ಶೇರ್ ಮಾಡಿ. ದಯವಿಟ್ಟು ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ನಮ್ಮ ಚಾನಲ್ maleya mahadeshwara ಯೂಟ್ಯೂಬ್ ಚಾನಲ್ subscribe ಆಗಿ ಸಹಕರಿಸಿ. ನಮ್ಮ ಮಹದೇಶ್ವರ ಬೆಟ್ಟದ ಸಾಕಷ್ಟು ವಿಡಿಯೋಗಳನ್ನ ಪಡೆಯಿರಿ.
ನಮಸ್ಕಾರ.
ಬನ್ನಿ, ನಮಸ್ತೆ ನಮಸ್ತೆ.
ಆರಾಮ?
ಹಾ, ಆರಾಮಿದ್ದೀವಿ.
ಮತ್ತೆ ಇವತ್ತು ಈ ಕಡೆ ಇದ್ದದಾ?
ಅದೇ ಮಂಡ್ಯದಿಂದ ಬಂದಿರಲ್ಲ ಪಾದಯಾತ್ರೆ, ಅದೊಂದು ವಿಡಿಯೋ ಹಿಡಿಯೋಣ ಅಂತ.
ನಾವು ಈಗ ಸುಮಾರು ಅದಕ್ಕೆ ಈಗ ಬರೋದು.
ಯಾವೂರವರು?
ನಾವು ಶಿವಮೊಗ್ಗ.
ಶಿವಮೊಗ್ಗ, ಓ ಸೂಪರ್.
ನೀವು ಬಂದ್ಮೇಲೆ ಆಗುಂಬೆ ಇದೆಲ್ಲ.
ಹಾ, ಆಗುಂಬೆ ಬಂದಿದೆ.
ಹಂಗಾಗಿ.
ಒಳ್ಳೇದಲ್ಲಿ ದರ್ಶನ ಮಾಡಿದ್ರ?
ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಸಂತೋಷ. ಕುಳಗೆರೆ ಗ್ರಾಮಸ್ಥರ ಪಾದಯಾತ್ರೆಯನ್ನ ಕುರಿತು ಈಗಾಗಲೇ ತಾಳ್ಬೇಡದಲ್ಲಿ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ವಿಡಿಯೋನ ಮಂಡ್ಯ ಜಿಲ್ಲೆಯ ಜನತೆಗೆ ಅರ್ಪಣೆ ಮಾಡಿರ್ತೀನಿ.